ನಮಸ್ಕಾರ ನಿಮ್ಮೆಲ್ಲರಿಗೂ. ನಂಜನಗೌಡ ಅವರೇ, ಸುಬ್ಬಣ್ಣ ಅವರೇ, ಕುಲಕರ್ಣಿ ಅವರೇ ಹಾಗೂ ನನ್ನ ಪ್ರೀತಿಯ ಮಿತ್ರರೇ, ಹೋದ ಸರಿ ಬಂದದಕ್ಕೂ ಈ ಸರಿ ಬಂದದಕ್ಕೂ ನನ್ನ ಧ್ವನಿಯಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ಅದಕ್ಕೆಲ್ಲ ಕಾರಣ ನಿಮ್ಮೆಲ್ಲರ ಆಶೀರ್ವಾದ. ಕಾಯ ವಾಚ ಮನಸ ಯಾರು ಕೆಲಸ ಮಾಡ್ತಾರ ಅವರಿಗೆ ಏನೂ ಆಗೋದಿಲ್ಲ. ನಿಮ್ಮ ಮನಸ್ಸು ಸ್ವಚ್ಛವಾಗಿರಬೇಕು. ನೀವು ಯಾವ ಕಾರಣಕ್ಕೆ ಕೆಲಸ ಮಾಡ್ತೀರಾ ಅದು ಸರಿಯಾಗಿರ್ಬೇಕು. ನಾನು ನನ್ನ ಜೀವನವನ್ನು ಇದಕ್ಕೆ ಮುಡುಪಾಗಿಟ್ಟು ನಿಮಗೆ ಪೆನ್ಷನ್ ಕೊಡೋಕೆ ಕೆಲಸ ಮಾಡ್ತಾ ಇದ್ದೀನಿ. ಒಂದು ವೇಳೆ ಮೇಲೆ ಬರ್ತಾನಲ್ಲ, ಕರ್ಕೊಂಡು ಹೋಗ್ಲಿಕ್ಕೆ ಬಂದಂದ್ರೆ ಕೈ ಮುಗಿದು ಕೇಳ್ತೀನಿ, ಮಗ ಪೆನ್ಷನ್ ಕೊಡ್ಸೋವರೆಗೂ ನಾನು ಬಿಡು. ನಾನು ನಾನು ಜೀವನವನ್ನೇ ನಿಮ್ ಪೆನ್ಷನ್ ಸಲುವಾಗಿ ಮುಡುಪಾಗಿಟ್ಟಿದ್ದೀನಿ. ಇಷ್ಟು ಉರಿ ಬಿಸಿಲಲ್ಲಿ ನೀವೆಲ್ಲರೂ ಬಂದಿದ್ದೀರಾ ಹಾಗೂ ಎಷ್ಟೋ ಜನ ಬೆಳಗಾವ್ ಕೂಡ ಬಂದಿದ್ರಿ. ಮೊನ್ನೆ ಇಪ್ಪತ್ತ್ ಮೂರನೇ ತಾರೀಕು ಸಾವಿರಾರು ಜನ ಬಂದ್ರು, ಸ್ಟಿಕ್ ಹಿಡ್ಕೊಂಡ್ ಬಂದ್ರು, ನಡಿಯಕ್ ಬರ್ಲಾರ್ದವ್ರು ಬಂದ್ರು. ಏನು ಜನಜಾತ್ರೆ! ನಾವು ಬೆಳಗಾವದ ಸುತ್ತಮುತ್ತಲ ಜನರಿಗೆ ಅರಿವನ್ನು ಮೂಡಿಸ್ಲಿಕ್ಕೆ ಈ ಮೀಟಿಂಗ್ ಮಾಡಿದ್ವಿ. ಅವ್ರಿಗೂ ಎಲ್ಲ ಗೊತ್ತಾಯ್ತು. ಅವ್ರ ಕಡೆಯಿಂದ ಫೋನ್ಗಳು ಬರ್ತಾ ಇದೆ, ಸರ್ ಸಕ್ಕರೆ ಕಾರ್ಖಾನೆಯವ್ರನ್ನೇ ಒಂದು ಸಂಘಟನೆ ಮಾಡಿ, ನಾವು ಕನಿಷ್ಠ ಐದು ಸಾವಿರ ಜನ ಮೆಂಬರ್ ಆಗ್ತೀವಿ. ಅವ್ರಿಗೆ ಉತ್ತರ ಮಾಡಿದೀನಿ, ಮೆಂಬರ್ ಆಗ್ರಿ ಬೇಡ್ರಿ, ಸಂಘಟನೆ ಮಾತ್ರ ಸೇರಿ. ಸಂಘಟನೆ ಶಕ್ತಿ ಬಲ ನೀವೆಷ್ಟು ಕೊಡ್ತೀರೋ ಅಷ್ಟು ಜಲ್ದಿ ನಮ್ಮ ಕೆಲಸ ಆಗ್ತದೆ. ಏನಪ್ಪ ಇವ ಬರೀ ಪುರಾಣನೇ ಹೇಳ್ತಾನೆ ತಿಳ್ಕೊಬೇಡ್ರಿ. ಈಗ ಲೇಟೆಸ್ಟ್ ಏನಾಗ್ಯದ, ನಾವು ಎನ್ ಎ ಸಿ ಕಾರ್ಯಕ್ರಮ ಕೊಟ್ಟ ಪ್ರಕಾರ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಈ ಮೂರು ತಾರೀಕು ಡೆಲ್ಲಿನಲ್ಲಿ ನಮ್ಮ ಸೆಂಟ್ರಲ್ ಟೀಮ್ ಮಾಡಿತ್ತು. ಕಾರಣ ಏನಂದ್ರೆ, ಒಂದು ಮೋದಿಜಿಯವರ ಪಿ ಎ ಮೀಟ್ ಮಾಡೋದು, ಇನ್ನೊಂದು ಮನ್ಸುಖ್ ಮಾಂಡವಿಯಾ ಲೇಬರ್ ಮಿನಿಸ್ಟರ್ನ ಮೀಟ್ ಮಾಡೋದು.
ಇದಲ್ಲದೆ ಮೂವತ್ತು ಕ್ಯಾಬಿನೆಟ್ ಮಿನಿಸ್ಟರ್ಗಳಿಗೆ ಮೀಟ್ ಮಾಡಿ ಅವ್ರಿಗೆ ನಮ್ಮ ಮೆಮೊರಂಡಮ್ ಕೊಟ್ಟಿದ್ದೀವಿ. ಹಾಗೂ ಬೆಳಗಿನ ಹನ್ನೊಂದುವರೆ ಗಂಟೆಗೆ ಮೋದಿಜಿಯವರ ಪಿ ಎ ಅವರ ಅಪಾಯಿಂಟ್ಮೆಂಟ್ ಸಿಕ್ತು. ನಮ್ಮ ಗುರಿ ಏನಿತ್ತಂದ್ರೆ, ಮೋದಿಜಿ ಅವ್ರನ್ನ ಬುಲ್ಡಾನಾಗೆ ಕರೆಸಿ ನಮ್ಮ ಪೆನ್ಷನ್ನ ಡಿಕ್ಲೇರ್ ಮಾಡಬೇಕು. ಆವಾಗ ಮೆಮೊರಂಡಮ್ ಅನ್ನು ಕೊಟ್ಟು ಕಳಿಸಿದಾಗ ಅವರು ಇದಕ್ಕೊಂದು ಪ್ರೋಟೋಕಾಲ್ ಇರ್ತದೆ, ನೀವು ಸ್ಟೇಟ್ ಗೌರ್ಮೆಂಟಿಂದ ಮೆಮೊರಂಡಮ್ ಕಳಿಸಿರಿ, ಕೂಲಂಕಷವಾಗಿ ಸ್ಟಡಿ ಮಾಡಿ ನಾವು ಏಪ್ರಿಲ್ ಹದಿನೈದರಿಂದ ಮೇ ಹದಿನೈದರೊಳಗೆ ಒಂದು ಡೇಟ್ ಕೊಡ್ರಿ, ನೀವು ಬಂದು ನಮ್ಮ ಜನರಿಗೆ ನಾಲ್ಕು ಮಾತಾಡ್ರಿ ಅಂತ ಮೋದಿಯವರಿಗೆ ಕಳಕಳಿಯ ವಿನಂತಿ ಮಾಡ್ಕೊಂಡಿವಿ. ಬರ್ತಾರೆ, ಅವರೆಲ್ಲ ಬರ್ತಾರೆ. ಅದೇನ್ರ ನಿರ್ಧಾರ ಆದ್ರ ಎಲ್ಲ ಕಡೆಯಿಂದ ಬಂದು ಬುಲ್ಡಾನಕ್ಕೆ ಹೋಗೋದು. ಎರಡನೇದು, ಮಧ್ಯಾಹ್ನ ಬಂದು ರಾತ್ರಿ ಮೀಟಿಂಗ್ಗಳು. ನಮ್ಮ ಮುಖ್ಯವಾಗಿ ನಾವೆಲ್ಲರೂ ಮನ್ಸುಖ್ ಮಾಂಡವೀಯ ಅವ್ರ ಮೇಲೆ ಜಾಸ್ತಿ ಬಾಳ್ಕೊಂಡಿರ್ತೀವಿ. ಯಾಕಂದ್ರೆ ಆ ಮನುಷ್ಯ ನಮಗೆ ಗ್ಯಾರಂಟಿ ಕೊಟ್ಟಾನ. ನಾನು ಮಿನಿಮಮ್ ಪೆನ್ಷನ್ನು, ಹೈಯರ್ ಪೆನ್ಷನ್ನು ಯಾರೇ ಎಲಿಜಿಬಿಲಿಟಿ ಎಲ್ಲಿಗೂ ಕೊಡಿಸೇ ತೀರ್ತೀನಿ ಅಂತ ಹೇಳಿದ. ಹಾಗೂ ನಮ್ಮ ಈ ವಿಷಯವನ್ನು ಸೀರಿಯಸ್ ಆಗಿ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಕೆಲವೇ ದಿವಸಗಳಲ್ಲಿ ನಿಮಗೆ ಸರಿಯಾದ ಉತ್ತರವನ್ನು ಕೊಡುತ್ತೇವೆ ಅಂತ ಹೇಳಿದ್ವಿ. ನಾವು ಹೇಳಿದ್ವಿ, ನೋಡಿ ಸರ್, ವಿಡಿಯೋದಲ್ಲಿ ಮೂರು ಸಾವಿರ ಅಂತ ಬರ್ತದೆ, ಕೆಲವು ಜನ ಐದು ಸಾವಿರ ಅಂತ ಬರ್ತದೆ. ನಮ್ಮೆಲ್ಲ ಜನರು ಬಹಳ ಕನ್ಫ್ಯೂಸ್ ಇದ್ದಾರೆ. ಅವ್ರು ಹೇಳಿದ್ರು, ಯಾರು ಯೋಚನೆ ಮಾಡ್ತಕ್ಕಂಥಲ್ಲ. ನ್ಯಾಷನಲ್ ಎಜುಕೇಶನ್ ಕಮಿಟಿ ಅಂತ ಸಂಘಟನೆ ನಮ್ಮ ಭಾರತದಲ್ಲಿ ಎಲ್ಲೂ ಇಲ್ಲ. ಇವತ್ತಿನ ದಿವಸ ರಿಟೈರ್ ಅವರಿಗೆ ಒಂದು National Education Commander Ashok Rawat, Birendra Singh ದೇಶಾದ್ಯಂತ ಮೀಟಿಂಗ್ಗಳು ಮಾಡ್ತಾ ಇದ್ದಾರೆ. ನಿನ್ನೆ ತೆಲಂಗಾಣದಲ್ಲಿ ಮಾಡಿದ್ರು, ಈಗ ಹನ್ನೆರಡು ಗಂಟೆಗೆ ವೈಜಾಗ್ ಆಂಧ್ರ ಪ್ರದೇಶದಲ್ಲಿ ಮಾಡ್ತಾರೆ. ನಾಳೆ ಭುವನೇಶ್ವರ್, ನಾನು ಹೋಗ್ತಾ ಇದ್ದೀನಿ, ಒರಿಸ್ಸಾದಲ್ಲಿ ಮಾಡ್ತಾರೆ. ನಾಡ್ದು ವೆಸ್ಟ್ ಬೆಂಗಾಲಲ್ಲಿ ಮಾಡ್ತಾರೆ, ಆಚೆ ನಾಡು ಛತ್ತೀಸ್ಗಢ. ಮನುಷ್ಯನು ಪ್ರಾಣಿನೋ ಮುಂಜಾನೆ ಮೀಟಿಂಗು, ರಾತ್ರಿ ಗಾಡಿ, ಮುಂಜಾನೆ ಅವರು ಯಾರಿಗೋಸ್ಕರ ಮಾಡ್ತಾ ಇದ್ದಾರೆ? ಆ ಪ್ರಾಣಿಗೆ ಪೆನ್ಷನ್ ಬೇಕಾಗಿಲ್ಲ, ನಮ್ಮೆಲ್ಲರಿಗೂ ಬೇಕಾಗಿದೆ. ಅಟ್ ಎನಿ ಕಾಸ್ಟ್ ಮೂವತ್ತೊಂದು ಏಪ್ರಿಲ್ವರೆಗೂ ನಾವು ಕೊನೆಯ ದಿನಾಂಕವನ್ನು, ಮೂವತ್ತಲ್ಲ, ಮೂವತ್ತು ಏಪ್ರಿಲ್ವರೆಗೂ ನಾವು ಕೊನೆಯ ದಿನಾಂಕವನ್ನು ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಮೂವತ್ತು ಏಪ್ರಿಲ್ ಎಲ್ಲದಲ್ಲಿ ನಮ್ಮ ಮಿನಿಮಮ್ ಪೆನ್ಷನ್, ಹೈಯರ್ ಪೆನ್ಷನ್ ಎಲ್ಲ ಸಾಲ್ವ್ ಮಾಡಬೇಕು. ಇಲ್ಲ ಹೋದ್ರೆ ನಾವು ಮಾಡ್ತಕ್ಕಂಥ ಕೆಲಸ ಇಡೀ ಭಾರತ ದೇಶಕ್ಕೆ ಧಕ್ಕೆ ತರುತ್ತೆ.